ರಾಜಕಾರಣಿಗಳಿಗೆ ನಾವು ಇವತ್ತು ಹೇಳ್ತಾ ಇರೋದಿಷ್ಟೇ, ಅಂಬೇಡ್ಕರ್ ಅವನ್ನ ಆರಾಧಿಸಬೇಡಿ ದಯವಿಟ್ಟು. ಇಲ್ಲಿ ನಾವು ವಿಫಲರಾಗಿದ್ದೀವಿ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಇನ್ನೊಂದು ರಾಜಕಾರಣಿಗಳಿಗೆ ಹೇಳೋದು ಒಂದು ಇಷ್ಟೇ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯನ್ನು ಇವತ್ತು ನಾವು ಕೂಲಿ ಕಾರ್ಮಿಕರು, ಕೃಷಿ ಕಾರ್ಮಿಕರ ಜೊತೆಗೆ ಇವತ್ತು ತೋಟದಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಈ ಏನು 134ನೇ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ರು ಕೂಡ ಇವತ್ತು ಅವರ ಆಶಯಗಳನ್ನ ನಾವು ಈಡೇರಿಸುವಲ್ಲಿ, ಅವರ ಆಶಯಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅಂದಿನ ಆ ಕಾಲದಲ್ಲಿ ಮೇಲು ಕೀಳು ಭೇದ ಭಾವ ಇವೆಲ್ಲನೂ ಇರಬಾರ್ದು, ಎಲ್ಲರೂ ಸರಿಸಮಾನರು, ಮಹಿಳೆ ಮತ್ತು ಹೆಣ್ಣು ಗಂಡು, ಹೆಣ್ಣು ಗಂಡು ಮೇಲಲ್ಲ ಹೆಣ್ಣು ಕೀಳಲ್ಲ ಅನ್ನೋ ಒಂದು ಭೇದ ಭಾವ ಏನೂ ಇರಬಾರ್ದು ಅಂತ ಹೇಳ್ಬಿಟ್ಟು ಇವತ್ತು ಸಂವಿಧಾನವನ್ನ ರಚನೆ ಮಾಡಿದ್ರು. ಅದು ಇವತ್ತು ಜಾತಿ ವ್ಯವಸ್ಥೆ ಹೋಗಿಲ್ಲ. ಜಾತಿ ವ್ಯವಸ್ಥೆ ಇವತ್ತು ಎಲ್ಲ ರೀತಿಯಲ್ಲೂ ಇವತ್ತು ಜಾತಿ ವ್ಯವಸ್ಥೆ ಹಾಗೇ ಇದೆ. ಜಾತಿ ವ್ಯವಸ್ಥೆ ಹೋಗ್ಬೇಕು. ಅದ್ರ ಜೊತೆಗೆ ಇವತ್ತೇನಾದರೂ 1951ರಲ್ಲಿ ಮಹಿಳೆಯರಿಗಾಗಿ ಇವತ್ತು ಕಾನೂನು ಮಂತ್ರಿಗಳಾದಂಥ ಅಂಬೇಡ್ಕರ್ ಅವರು ಕಾನೂನು ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಹಿಂದೂ ಕೋಡ್ ಬಿಲ್ಲನ್ನು ಯಾರೂ ಸಹ ಸಂಸತ್ನಲ್ಲಿ ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ಯಾರೂ ಅದಕ್ಕೆ ಸಪೋರ್ಟ್ ಮಾಡದೇ ಇದ್ದಾಗ, ನಾನು ಕಾನೂನು ಮಂತ್ರಿಯಾಗಿ ಮಹಿಳೆಯರಿಗೆ ಏನೂ ಮಾಡ್ಲಿಕ್ಕೆ ಆಗಲ್ಲ ಅಂತ ಅಂದಾಗ, ನಾನು ಈ ಮಂತ್ರಿಯಾಗಿ ಏನಕ್ಕಿರಬೇಕು ಅಂತ ಹೇಳ್ಬಿಟ್ಟು ಮಂತ್ರಿಗಿರಿಗೆ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದಂಥ ಏಕೈಕ ವ್ಯಕ್ತಿ ಅಂತಂದರೆ ಅವತ್ತು ಅಂಬೇಡ್ಕರ್ ಅವರು. ಇವತ್ತು ಅಂಬೇಡ್ಕರ್ ಅವರು ಅವತ್ತೇನು ಗಂಡ ಸತ್ತೋದ್ರೆ ಅದಕ್ಕೆ ಹೆಣ್ಣೇ ಕಾರಣ, ಹೆಣ್ಣನ್ನು ಕೂಡ ಗಂಡನ ಚಿತೆ ಜೊತೆಲಿ ಸುಡಬೇಕು ಅನ್ನೋ ಒಂದು ಪದ್ಧತಿಗಳನ್ನು ನಿರ್ಮೂಲನೆಗೆ ಕೈ ಹಾಕಿದಂಥವರು. ಹೆಣ್ಣಿಗೆ ಶಿಕ್ಷಣ ಎಷ್ಟು ಮುಖ್ಯ ಅಂತ ಹೇಳ್ಬಿಟ್ಟು ಅಂದಿನ ಕಾಲದಲ್ಲೇ ತೋರಿಸ್ಕೊಟ್ಟಂಥ ಅವರು ಅಂಬೇಡ್ಕರ್ ಅವರು. ಇವತ್ತೇನಾದರೂ ಎಲ್ಲ ಕ್ಷೇತ್ರದಲ್ಲೂ ಇವತ್ತು ಮಹಿಳೆ ನೋಡ್ಬೋದು ನಾವು, ಇಡೀ ಗ್ರಾಮೀಣ ಭಾಗದಿಂದ ಇವತ್ತು ರಾಷ್ಟ್ರಪತಿ ಮತ್ತು ಇತ್ತೀಚೆಗೆ ನಾವು ನೋಡಿದ್ವಿ ಸುನೀತಾ ವಿಲಿಯಮ್ಸ್ ಕೂಡ ಇವತ್ತು ಗಗನಯಾತ್ರೆಯಾಗಿ ಬಂದ್ಲು. ಈ ಎಲ್ಲ ಸಾಧನೆಗೂ ಕೂಡ ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಮಹಿಳೆ ಸಾಧನೆ ಮಾಡ್ತಾ ಇದ್ದಾಳೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಇವತ್ತು ಸಂವಿಧಾನ ಬರೆದಿರುವಂಥ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನ ಕಾರಣ ಆಗಿದೆ. ಇವತ್ತು ನಾವು ಇನ್ನೊಂದು ರಾಜಕಾರಣಿಗಳಿಗೆ ಹೇಳೋದು ಒಂದು ಇಷ್ಟೇ, ಎಲ್ಲರಿಗೂ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಶಿಕ್ಷಣ ಸಿಗುವಂತಾಗಬೇಕು. ಇವತ್ತು ಶಿಕ್ಷಣ ವ್ಯಾಪಾರೀಕರಣ ಆಗ್ಬಿಟ್ಟಿದೆ, ಈ ವ್ಯಾಪಾರೀಕರಣ ನಿಲ್ಲಿಸಬೇಕು, ಶಿಕ್ಷಣ ಎಲ್ರಿಗೂ ಸಿಗಬೇಕು. ಅದ್ರ ಜೊತೆಗೆ ಉದ್ಯೋಗ, ದುಡಿಯುವ ಕೈಗಳಿಗೆ ಉದ್ಯೋಗ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ರಾಜಕಾರಣಿಗಳಿಗೆ ನಾವು ಇವತ್ತು ಹೇಳ್ತಾ ಇರೋದಿಷ್ಟೇ, ಅಂಬೇಡ್ಕರವನ್ನು ಆರಾಧಿಸಬೇಡಿ ದಯವಿಟ್ಟು. ಅವರ ಆಶಯಗಳನ್ನು ಈಡೇರಿಸಿ ಅವರ ಅನುಕರಣೆ ಮಾಡಿ ಅವರ ಆಶಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ಳೋದಕ್ಕೆ ಎಲ್ಲರಿಗೂ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಇವತ್ತು 134ನೇ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಎಲ್ರಿಗೂ ತಿಳಿಸ್ತಾ ಇದ್ದೀನಿ.